Sir, ಮಂಡ್ಯದಿಂದ ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ.
sir, Lok Sabha ಚುನಾವಣೆ ನೀವು ಸ್ಪರ್ಧೆ ಮಾಡ್ತೀರಾ?
ಮಂಡ್ಯದಿಂದ ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಅಂತ.
ಎಷ್ಟು ಸಲ ಹೇಳೋದ ನಾವು?
ಅದಲ್ಲ ಸರ್, ಈಗ
ನಿಖಿಲ್ ಎಷ್ಟು ಸಲ ಹೇಳ್ಬೇಕು? ಎಷ್ಟು ಸಲ ಹೇಳಿದ್ದಾನೆ?
ಸರ್,
ಸರ್, ನೀವೊಂದ್ಸಲ ಹೇಳಿ ಸರ್.
ಏನ್ ಈಗ ನಿನ್ನೆನೂ ಸಹ ನಾವೊಂದು ಸಭೆ ಮಾಡಿದ್ದೇವೆ. ರಾತ್ರಿ 1:30 ಗಂಟೆವರೆಗೂ ಸುದೀರ್ಘವಾಗಿ ಮಂಡ್ಯ ಜಿಲ್ಲೆಯ ನಮ್ಮ ಮಾಜಿ ಶಾಸಕರುಗಳು, ಹಾಲಿ ಶಾಸಕರೇನಿದ್ದಾರೊಬ್ರು, ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ. ಹಲವಾರು ವಿಷಯಗಳು ಚರ್ಚೆ ಮಾಡಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ದೃಷ್ಟಿಯಿಂದ ಏನಾಗಬೇಕು ಅಂತಕ್ಕಂಥದ್ದು ಅವರೆಲ್ಲರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲವನ್ನು ಕ್ರೋಢೀಕರಿಸಿದ್ದೇನೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆಯಲ್ಲ, ಏನೋ JDS ಕೈಯೇ ತಪ್ಪೋಯ್ತು ಅಂತಲೂ ಕೆಲವರು ಮಾತಾಡ್ತಾರೆ. ಸೀಟ್ ಹೊಂದಾಣಿಕೆ ಆಗಬೇಕಲ್ಲ.
ಸ್ಪರ್ಧೆ ಮಾಡ್ತೀನಿ ಅಂತಾನೆ ಹೇಳ್ತಾ ಇದಾರೆ ಸರ್.
ಯಾರು?
ಸೀಟ್ ಸಿಗ್ಲಿ ಬಿಡ್ಲಿ ಸುಮಲತಾ ಅವರು ಸ್ಪರ್ಧೆ.
ಅದು ಅವ್ರಿಗೆ ಸೇರಿದ್ದು. ಅವ್ರ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ದೊಡ್ಡವರಿದ್ದಾರೆ.
ನಿನ್ನೆ ಸಭೆ ಮಾಡಿದ್ದಾರೆ ಸರ್ ಬೆಂಗಳೂರಲ್ಲಿ.
ದೊಡ್ಡವ್ರ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ಅವ್ರು ದೊಡ್ಡವರಿದ್ದಾರೆ. ನಾವು ನಮ್ಮ ಪಕ್ಷ ಸಣ್ಣ ಪಕ್ಷ ಇದೆ. ಈ ಸಣ್ಣ ಪಕ್ಷದಿಂದ ಏನ್ ಕೆಲಸ ಮಾಡ್ಬೇಕು ಮಾಡ್ತೀವಿ.
ಸರ್, ನೀವೇನೋ ಸ್ಪರ್ಧೆ ಮಾಡೋ ಇಚ್ಛೆ ಇದೆಯಾ ಸರ್ lok sabha ಚುನಾವಣೆ?
ಎಷ್ಟು ಸಲ ಇಲ್ಲಣ್ಣ,
ಸರ್, ಚಿಕ್ಕಬಳ್ಳಾಪುರದಿಂದ.
ಅಲ್ಲ ಸರ್, ನಿಮ್ಮ ಹೆಸರು?
ಪಾಪ ಬಯಸ್ತಾರೆ, ಕಾರ್ಯಕರ್ತರು ಬಯಸ್ತಾರೆ ಕುಮಾರಸ್ವಾಮಿ ನಿಲ್ಲಬೇಕು ಅಂತ ಹೇಳಿ. ಎಷ್ಟು ಕಡೆ ನಿಲ್ಲಕ್ಕಾಗತ್ತೆ ನಾನು? ಅದರಿಂದ ನೋಡೋಣ, ಸಮಯದಲ್ಲಿ ಪಕ್ಷಕ್ಕೆ ಇವತ್ತು ನಮಗೆ 28 ಸ್ಥಾನ ಗೆಲ್ಲಬೇಕು.